ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ಥಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರಪಾದಪಂಕಜಂ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭ್ಯಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಪದ್ಮಪತ್ರವಿಶಾಲಾಕ್ಷಿ ಪದ್ಮಕೇಸರಿವರ್ಣಿನಿ ನಿತ್ಯಂ ಪದ್ಮಾಲಯ ದೇವಿ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಓಂ ಶ್ರೀ ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶ್ರೀ ಲಲಿತಾಂಬಿಕಾಯೇ ನಮಃ. ಎಲ್ಲೆಲ್ಲಿಯೂ ನೀನಿಹೆಯಂತೆ ಎಲ್ಲವೂ ನೀನಂತೆ, ಎಲ್ಲೆಲ್ಲಿಯೂ ನೀನಿಹೆಯಂತೆ ಎಲ್ಲದರಲ್ಲಿಯೂ ನೀನಂತೆ, ಎಲ್ಲರಂತೆಯೂ ನೀನಂತೆ, ಎಲ್ಲದರಲ್ಲಿಯೂ ನೀನಂತೆ ಎಲ್ಲರಂತೆಯೂ ನೀನಂತೆ, ಎಲ್ಲೆಲ್ಲಿಯೂ ನೀನಿಹೆಯಂತೆ ಎಲ್ಲವೂ ನೀನಂತೆ, ಎಲ್ಲೆಲ್ಲಿಯೂ ನೀನಿಹೆಯಂತೆ. ಮಾಯಾರೂಪಳು ನೀನಂತೆ ಮಾಯಾತೀತಳು ನೀನಂತೆ, ಮಾಯಾರೂಪಳು ನೀನಂತೆ ಮಾಯಾತೀತಳು ನೀನಂತೆ, ಪಾಪ ಪುಣ್ಯಗಳ ಜನನ ಮರಣಗಳ ಮೀರಿದ ಶಕ್ತಿಯು ನೀನಂತೆ, ಎಲ್ಲೆಲ್ಲಿಯೂ ನೀನಿಹೆಯಂತೆ ಎಲ್ಲವೂ ನೀನಂತೆ, ಎಲ್ಲೆಲ್ಲಿಯೂ ನೀನಿಹೆಯಂತೆ. ಲೋಕವ ರಕ್ಷಿಪೆ ನೀನಂತೆ ಶೋಕಿಪರಿಗೆ ನೀ ದಯೆಯಂತೆ, ಲೋಕವ ರಕ್ಷಿಪೆ ನೀನಂತೆ ಶೋಕಿಪರಿಗೆ ನೀ ದಯೆಯಂತೆ, ಲಕ್ಷ್ಮಿಯು ನೀನಂತೆ ಸರಸ್ವತಿ ನೀನಂತೆ, ಶ್ರೀಲಲಿತಾಂಬೆಯು ನೀನಂತೆ ಶ್ರೀಚಕ್ರವಾಸಿನಿ ನೀನಂತೆ, ಎಲ್ಲೆಲ್ಲಿಯೂ ನೀನಿಹೆಯಂತೆ ಎಲ್ಲವೂ ನೀನಂತೆ, ಎಲ್ಲೆಲ್ಲಿಯೂ ನೀನಿಹೆಯಂತೆ. ಹರಿಹರ ಬ್ರಹ್ಮರ ತಾಯಂತೆ ಲೋಕಕ್ಕೆ ಜನನಿ ನೀನಂತೆ, ಹರಿಹರ ಬ್ರಹ್ಮರ ತಾಯಂತೆ ಲೋಕಕ್ಕೆ ಜನನಿ ನೀನಂತೆ, ಕಾಮಕ್ರೋಧಗಳ ಲೋಭ ಮೋಹಗಳ ಜಯಿಸುವ ಶಕ್ತಿಯು ನೀನಂತೆ, ಎಲ್ಲೆಲ್ಲಿಯೂ ನೀನಿಹೆಯಂತೆ ಎಲ್ಲವೂ ನೀನಂತೆ, ಎಲ್ಲೆಲ್ಲಿಯೂ ನೀನಿಹೆಯಂತೆ. ಪರಶಿವ ಪತ್ನಿಯು ನೀನಂತೆ, ಪರಮ ಕೃಪಾಕರಿ ನೀನಂತೆ. ಪರಶಿವ ಪತ್ನಿಯು ನೀನಂತೆ, ಪರಮ ಕೃಪಾಕರಿ ನೀನಂತೆ. ಪರಂಜ್ಯೋತಿ ಸ್ವರೂಪಳಾದ ಪರಬ್ರಹ್ಮರೂಪಿಣಿ ನೀನಂತೆ, ಎಲ್ಲೆಲ್ಲಿಯೂ ನೀನಿಹೆಯಂತೆ, ಎಲ್ಲವೂ ನೀನಂತೆ, ಎಲ್ಲೆಲ್ಲಿಯೂ ನೀನಿಹೆಯಂತೆ. ಅಜ್ಞಾನವನು ಅಳಿಸುವೆಯಂತೆ, ಸುಜ್ಞಾನವನು ನೀಡುವೆಯಂತೆ. ಅಜ್ಞಾನವನು ಅಳಿಸುವೆಯಂತೆ, ಸುಜ್ಞಾನವನು ನೀಡುವೆಯಂತೆ. ಮನುಜ ಮಾಡಿದ ಪಾಪ ಪುಣ್ಯಗಳಿಗೆ ಫಲವನ್ನು ಕೊಡುವಳು ನೀನಂತೆ, ಎಲ್ಲೆಲ್ಲಿಯೂ ನೀನಿಹೆಯಂತೆ, ಎಲ್ಲವೂ ನೀನಂತೆ, ಎಲ್ಲೆಲ್ಲಿಯೂ ನೀನಿಹೆಯಂತೆ. ಪಾಶಾಂಕುಶವನು ಧರಿಸಿಹೆಯಂತೆ, ಇಕ್ಷುಕೋದಂಡವ ಹಿಡಿದಿಹೆಯಂತೆ. ಪಾಶಾಂಕುಶವನು ಧರಿಸಿಹೆಯಂತೆ, ಇಕ್ಷುಕೋದಂಡವ ಹಿಡಿದಿಹೆಯಂತೆ. ಪಂಚಬಾಣಗಳ ಕೈಯಲ್ಲಿ ಹಿಡಿದು ಲೋಕ ಕಲ್ಯಾಣಕ್ಕೆ ಅವತರಿಸಿರುವೆ, ಎಲ್ಲೆಲ್ಲಿಯೂ ನೀನಿಹೆಯಂತೆ, ಎಲ್ಲವೂ ನೀನಂತೆ, ಎಲ್ಲೆಲ್ಲಿಯೂ ನೀನಿಹೆಯಂತೆ. ಎಲ್ಲದರಲ್ಲಿಯೂ ನೀನಂತೆ, ಎಲ್ಲರಂತೆಯೂ ನೀನಂತೆ. ಎಲ್ಲದರಲ್ಲಿಯೂ ನೀನಂತೆ, ಎಲ್ಲರಂತೆಯೂ ನೀನಂತೆ. ಎಲ್ಲೆಲ್ಲಿಯೂ ನೀನಿಹೆಯಂತೆ, ಎಲ್ಲವೂ ನೀನಂತೆ, ಎಲ್ಲೆಲ್ಲಿಯೂ ನೀನಿಹೆಯಂತೆ. ಓಂ ಶ್ರೀ ಗುರು ನಿಸ್ವಾರ್ಥ ಮಾತೆಯೇ ನಮಃ. ಏಳಿರಿ ತ್ಯಾಗವೀರರೇ, ಏಳಿರಿ ನಿಸ್ವಾರ್ಥ ಮನುಜರೇ. ಏಳಿರಿ ತ್ಯಾಗವೀರರೇ, ಏಳಿರಿ ನಿಸ್ವಾರ್ಥ ಮನುಜರೇ. ಜನರಲ್ಲಿರುವ ಸ್ವಾರ್ಥ ಗುಣವ ಅಳಿಸಬನ್ನಿರಿ ಎಲ್ಲರೂ, ಬೆಳೆಸಬನ್ನಿರಿ ನಿಸ್ವಾರ್ಥ ಗುಣವ. ಏಳಿರಿ ತ್ಯಾಗವೀರರೇ, ಏಳಿರಿ ನಿಸ್ವಾರ್ಥ ಮನುಜರೇ. ನಿಮ್ಮ ನೆಲದ ನಿಮ್ಮ ಜಲದ ಋಣವ ತೀರಿಸಬನ್ನಿರಿ, ನಿಮ್ಮ ನೆಲದ ನಿಮ್ಮ ಜಲದ ಋಣವ ತೀರಿಸ ಬನ್ನಿರಿ. ನಿಮ್ಮ ಮಾನವತೆಯ ಧರ್ಮವ ಎಲ್ಲರಲ್ಲೂ ಬೆಳೆಸಿರಿ. ಏಳಿರಿ ತ್ಯಾಗವೀರರೇ, ಏಳಿರಿ ನಿಸ್ವಾರ್ಥ ಮನುಜರೇ. ಮಾನಸಿಕ ಶಕ್ತಿ ಇಲ್ಲದ ಈ ಮಕ್ಕಳಲ್ಲಿ ಕೃಪೆಯಿಡಿ. ಮಾನಸಿಕ ಶಕ್ತಿ ಇಲ್ಲದ ಈ ಮಕ್ಕಳಲ್ಲಿ ಕೃಪೆಯಿಡಿ. ನಿಮ್ಮ ಹಾಗೆ ಅವರಿಗೂ ಮಾನಸಿಕ ಶಕ್ತಿ ನೀಡಿರಿ. ಏಳಿರಿ ತ್ಯಾಗವೀರರೇ, ಏಳಿರಿ ನಿಸ್ವಾರ್ಥ ಮನುಜರೇ. ತಂದೆಯಾಗಿ ತಾಯಿಯಾಗಿ ಮಕ್ಕಳನ್ನು ಕರುಣಿಸಿ. ತಂದೆಯಾಗಿ ತಾಯಿಯಾಗಿ ಮಕ್ಕಳನ್ನು ಕರುಣಿಸಿ. ಸ್ವಾರ್ಥಕ್ಕೆ ಬಲಿಯಾಗುತ್ತಿರುವ ನಿಮ್ಮ ಮಕ್ಕಳ ರಕ್ಷಿಸಿ. ಏಳಿರಿ ತ್ಯಾಗವೀರರೇ, ಏಳಿರಿ ನಿಸ್ವಾರ್ಥ ಮನುಜರೇ. ನಿಸ್ವಾರ್ಥ ಸೇವೆ ಮಾಡೋ ನೀವು ಧರ್ಮದ ಉಸಿರಾಗಿ ಇರುವಿರಿ. ನಿಸ್ವಾರ್ಥ ಸೇವೆ ಮಾಡೋ ನೀವು ಧರ್ಮದ ಉಸಿರಾಗಿ ಇರುವಿರಿ. ನೀವು ಎಲ್ಲರೂ ಒಂದುಗೂಡಲು ಅದುವೇ ದೇವರ ಶಕ್ತಿಯೋ, ಅದುವೇ ಧರ್ಮದ ಶಕ್ತಿಯೋ. ಏಳಿರಿ ತ್ಯಾಗವೀರರೇ, ಏಳಿರಿ ನಿಸ್ವಾರ್ಥ ಮನುಜರೇ. ಜನರಲ್ಲಿರುವ ಸ್ವಾರ್ಥ ಗುಣವ ಅಳಿಸಬನ್ನಿರಿ ಎಲ್ಲರೂ, ಬೆಳೆಸಬನ್ನಿರಿ ನಿಸ್ವಾರ್ಥ ಗುಣವ. ಏಳಿರಿ ತ್ಯಾಗವೀರರೇ, ಏಳಿರಿ ನಿಸ್ವಾರ್ಥ ಮನುಜರೇ. ಲೋಕಾ ಸಮಸ್ತಾಃ ಸುಖಿನೋ ಭವಂತು, ಲೋಕಾ ಸಮಸ್ತಾಃ ಸುಖಿನೋ ಭವಂತು, ಲೋಕಾ ಸಮಸ್ತಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.